ಮನುಷ್ಯತ್ವ ಬೇಕ್ರಿ ರೀ, ಮನುಷ್ಯರಾಗಿ ಹುಟ್ಟಿದೀವಿ, ಎಲ್ಲ ಮನುಷ್ಯರ ತರ ನಡ್ಕೊಬೇಕು. ಪ್ರಾಣಿಗಿಂತ ಕಡೆಯಾಗಿ ನಡ್ಕೊಂತ ಇದೀವಿ ಮನುಷ್ಯರು ನಾವುಗಳೆಲ್ಲ. ಆಶ್ರಮದ ಹತ್ರ ಯಾರ ಹತ್ರ ಹೇಳ್ಬಿಟ್ಬಿಟ್ಟೋದ್ರಿ?
ಹೇಳಲಿಲ್ಲ ಸರ್ ಅದು.
ಹಾ, ಗೇಟಲ್ಲಿ ಮಲಗಿಸ್ಬಿಟ್ಟು ಹೋಗಿದ್ರಿ. ಕರೆಕ್ಟಾ?
ಕರೆಕ್ಟು. ಯಾಕೆ ಅಂದ್ರೆ ಅದು ಅಲ್ಲ ಸರ್,
6 ತಿಂಗಳು ವರ್ಷ ಆದ್ಮೇಲೆ ಫೋನ್ ಮಾಡ್ತಾ ಇದೆಯಲ್ಲ, ನಾನೇ ಬಿಟ್ಟೋಗಿದ್ದು ಅಂತ.
ಸರ್, ಅವ್ರ ಮನೆಯವ್ರಿಗೆ ಗೊತ್ತಾದ್ರೆ ಇದಾಗುತ್ತೆ, ನಮ್ಮನೆ ಅಂತ ಟಾರ್ಗೆಟ್ ಮಾಡ್ತಾರೆ.
ಹೌದಣ್ಣ, ಅವು ಮನೆಗೆ ಗೊತ್ತಾದ್ರೆ ತೊಂದರೆ ಆಗ್ತದೆ. ಹಂಗನ್ಬಿಟ್ಟು yogesh ಮನೆ ಹಾಳಾದ್ರೆ ಪರವಾಗಿಲ್ವಾ ನಿನಗೆ?
ಅಲ್ಲ, ನೀವು
ಮತ್ತೆ ನಮ್ಮನೆ ಗೇಟ್ ಹತ್ರ ತಂದು ಮಲಗಿಸ್ಬಿಟ್ಟು ಹೋದ್ರೆ ಬೆಳಗಿನ ಜಾವ ಸತ್ತೋಗಿದ್ರೆ ಇಡೀ ಊರ್ ಊರ್ಗೆನೆ ಡಂಗೂರ ಸಾರಿಸ್ಬಿಟ್ಟಿರೋರೆಲ್ಲ ಸೇರಿ ಸತ್ತೋಗ್ಬಿಟ್ಟವ್ರೆ, ಗೇಟ್ ಹತ್ರ ತಂದು ಹೊಡೆದಾಕ್ಬಿಟ್ಟವ್ರೆ, ಇನ್ನೊಂದು ಬದನೆಕಾಯಿ ಅಂತ.
ಏನಿಲ್ಲ ಸರ್, ಅದಕ್ಕೆ ಮಾಡಿದ್ದೆ. ಇನ್ನೇನು ಆ ಥರ ಏನಿಲ್ಲ. ಈಗಲೂ ಏನಂತ ಇದಾಗಿ ನೋಡ್ತಾ ಇಲ್ಲ. ಅವನ ಹೆಸರಲ್ಲಿ 3 ಎಕರೆ ಜಮೀನು ಐತೆ.
ನನಗೆ ಯಾಕಣ ಅವ್ರ ಜಮೀನ್ ಸುದ್ದಿ, ಅವ್ರ ಸಂಸಾರ ಸುದ್ದಿ. ನೀನ್ ಒಳ್ಳೇದ್ ಮಾಡಿರ್ಬೋದಣ್ಣ, ನಾನು ಒಳ್ಳೇದೇ ಮಾಡ್ತಿರೋದು. ಒಳ್ಳೇದ್ ಯಾರು ನೋಡಲ್ಲ ಕಣಣ್ಣ.
ಒಳ್ಳೇದ್ ಯಾರು ನೋಡಲ್ಲ.
ಒಳ್ಳೇದ್ ಯಾರು ನೋಡ್ತಾರೆ? ಹಂಗಿದ್ರೆ 160 170 ಜನ ನಾವು ಸಾಕ್ತಾ ಇದೀವಿ. ಎಷ್ಟೋ ಜನ ನಮಗೂ ಮಾತು ಬಾಯಿಗೆ ಬಂದಂಗ ಮಾತಾಡಲ್ವಾ? ತಲೆ ಹೊಡೆಯೋರು ತಲೆ ಹಿಡಿಯೋರು ಇಷ್ಟ ಆಗೋದು ಜನಕ್ಕೆ ಕೆಲವ್ರಿಗೆ.
ಹೌದೌದು.
ಈಗ ಚೆನ್ನಾಗಿದ್ದಕ್ಕೆ ಅವ್ರ ಮನೆಯವ್ರು ಸಿಕ್ಕಿದ್ರು, ಬಂದ್ರು, ಕರ್ಕೊಂಡೋದ್ರು. ಸತ್ತೋಗಿದ್ದಿದ್ರೆ ನೀವೇನೋ ತಂದು ಈಸಿಯಾಗಿ ಬಿಟ್ಬಿಟ್ಟು ಹೊರಟೋಗ್ತೀರಿ. ನಮ್ ಕಷ್ಟಗಳು, ನಮ್ ಪ್ರಾಣ ಹೋಗ್ತದ್ರಿ. ಹೆಂಡತಿ ಮಕ್ಳು ಬಿಟ್ಬಿಟ್ಟು ನಾವು ಸಾಯ್ತಾ ಇದೀವಿ.
ವಿಧಿ ನಿನ್ನ ಆಟಕ್ಕೆ ನಾನದೇ ಆಟಿಕೆ, ಹೃದಯ ಏತಕ್ಕೆ ನಿನಗಿಲ್ಲ.
ಹಲೋ
ಹಲೋ,
ಹಾಂ ಹೇಳಿ.
yogesh ಅಣ್ಣನಾ?
ಹೌದು ಹೇಳಿ.
ನಾವಣ್ಣ ಅಕ್ಕೂರಿಂದ, ಜಾಲಮಂಗಲ ಅಕ್ಕೂರಿಂದ.
ಹಾಂ.
ಮೊನ್ನೆ ಬಂದ್ರ ಒಬ್ಬರು ತಾತ ಥರ ಇದ್ರು, ಮೊನ್ನೆ ಬಿಡ್ಸ್ಕೊ ಬಂದ್ರಲ್ಲ, ಸೀಗಳ್ಳಿ ತಿಮ್ಮಯ್ಯ.
ಹ್ಞೂ, ಹ್ಞೂ ಹ್ಞೂ ಹ್ಞೂ.
ಅವ್ರು ನಾನೇ ತಂದ್ಬಿಟ್ಟಿದ್ದು.
ಹ್ಞೂ.
ಅದಕ್ಕೆ ಮುಂಚೆ ಹೊಡೆದೆಲ್ಲ ಕಳಿಸ್ಬಿಟ್ಟೆಲ್ಲ
ಎಲ್ಲಿಗೆ ತಂದ್ಬಿಟ್ಟಿದ್ದು?
ಆಶ್ರಮದ ಹತ್ರ. ನಾನು ನಿಮಗೆ ನೋಡಿರಲಿಲ್ಲ, ಕೇಳಿದ್ದೆ.
ಆಶ್ರಮದ ಹತ್ರ ತಂದ್ಬಿಟ್ಟು ಹೋದ್ರ?
ತಂದ್ಬಿಟ್ಟು ಹೋಗಿದ್ದೆ 6 ತಿಂಗಳ ಹಿಂದೆ.
ಅಲ್ಲ ರೀ, ಆಶ್ರಮದ ಹತ್ರ ಯಾರ ಹತ್ರ ಹೇಳ್ಬಿಟ್ಬಿಟ್ಟೋದ್ರಿ?
ಹೇಳಲಿಲ್ಲ ಸರ್ ಅದು.
ಹಾಂ, ಗೇಟಲ್ಲಿ ಮಲಗಿಸ್ಬಿಟ್ಟು ಹೋಗಿದ್ರಿ. ಕರೆಕ್ಟಾ?
ಕರೆಕ್ಟು. ಯಾಕೆ ಅಂದ್ರೆ ಅದು ಸರ್
ಸತ್ತೋಗಿದ್ರೆ ಗೇಟ್ ಹತ್ರನೇ?
ಅಲ್ಲ, ಸತ್ತೋಗಿದ್ರೆ
ಅಲ್ಲ ರೀ, ಕೇಳೋದ್ ಪ್ರಶ್ನೆಗೆ ಉತ್ತರ ಕೊಡಿ. ಗೇಟ್ ಹತ್ರ ತಂದ್ಬಿಟ್ಟು ಅರ್ಧ ರಾತ್ರಿಲಿ ಬಿಟ್ಟೋದ್ರಲ್ಲ?
ಅರ್ಧ ರಾತ್ರಿಲಿಲ್ಲ ಸರ್, ಬೆಳಗಿನ ಜಾವ.
ಏನ್ ಆಯ್ತು, ಬೆಳಗಿನ ಜಾವನೇ ಅನ್ಕೊಳ್ಳೋಣ ಆಯ್ತಾ? ಬಿಟ್ಟೋಗಿದ್ದೀರಲ್ಲ ಗೇಟ್ ಹತ್ರ, ಸತ್ತೋಗಿದ್ರೆ ಗೇಟ್ ಹತ್ರ?
ಹಂಗೆ.
ಅವಾಗ yogesh ಮನೆ ಹಾಳಾಗೋದ್ರೆ ನಿಮ್ಗೆ ಖುಷಿ.
ಆ ಥರ ಅಲ್ಲ ಸರ್.
ಇನ್ನೇನ್ರಿ ರೀ, ಮನುಷ್ಯತ್ವ ಬೇಡವೇನ್ರಿ ಮನುಷ್ಯನ್ಗೆ?
ಅಲ್ಲ ಸರ್,
6 ತಿಂಗಳು ವರ್ಷ ಆದ್ಮೇಲೆ ಫೋನ್ ಮಾಡ್ತಾ ಇದೆಯಲ್ಲ, ನಾನೇ ಬಿಟ್ಟೋಗಿದ್ದು ಅಂತ.
ಅಲ್ಲ ಅಲ್ಲ ಸರ್, ಇಲ್ಲಿ ಹೊಡೆದು ತೊರೆ
ರೀ ಹೊಡೆದ್ರೆ ಅವ್ರ ಮನೆ ವಸ್ತು ಅವ್ರು ಹೊಡ್ಕಂತಾರೆ, ಇನ್ನೊಂದ್ ಮಾಡ್ಕಂತಾರೆ. ಹಂಗನ್ಬಿಟ್ಟು ನಮ್ಮ ಮನೆ ಹಾಳು ಮಾಡಕ್ ನಮ್ಮ ಮನೆ ಗೇಟಲ್ಲಿ ಬಂದ್ ಮಲಗಿಸ್ಬಿಟ್ಟು ಹೋಗ್ಬಿಟ್ರೆ? ಹಾಂ, ಎಲ್ಲರ ಮನೆದು ನಾನು ಸಾಲ್ವ್ ಮಾಡೋಕ್ಕಾಗತ್ತೇನ್ರಿ ಪ್ರಾಬ್ಲಮ್ಮು?
ಅಲ್ಲ ನೀವು
ಮತ್ತೆ ನಮ್ಮ ಮನೆ ಗೇಟ್ ಹತ್ರ ತಂದು ಮಲಗಿಸ್ಬಿಟ್ಟು ಹೋದ್ರೆ ಬೆಳಗಿನ ಜಾವ ಸತ್ತೋಗಿದ್ರೆ ಇಡೀ ಊರ್ ಊರಿಗೇನೆ ಡಂಗೂರ ಸಾರಿಸ್ಬಿಟ್ಟಿರೋರೆಲ್ಲ ಸೇರಿ ಸತ್ತೋಗ್ಬಿಟ್ಟವ್ರೆ, ಗೇಟ್ ಹತ್ರ ತಂದು ಹೊಡೆದಾಕ್ಬಿಟ್ಟವ್ರೆ, ಇನ್ನೊಂದು ಬದನೆಕಾಯಿ ಅಂತ.
ಹಾಂ, ಎಷ್ಟು ನೀಟಾಗಿ ಹೇಳ್ತೀಯ ನೋಡು, ನಾನೇ ಸರ್ ತಂದಲ್ಲಿ ಮಲಗ್ಸೋಗಿದ್ದು ಅಂತ ಹೇಳ್ಬಿಟ್ಟೆ ಬಿಟ್ಟೋಗ್ಬೋದಿತ್ತಲ್ಲ, ಹಿಂಗಿದೆ ಸರ್ ಅಂತ.
ಸರ್, ಅವ್ರ ಮನೆಯವ್ರಿಗೆ ಗೊತ್ತಾದರೆ ಇದಾಗುತ್ತೆ, ನಮ್ಮನ್ನೇ ಅಂತ ಟಾರ್ಗೆಟ್ ಮಾಡ್ತಾರೆ ಅಂದ್ಬಿಟ್ಟು.
ಹೌದಣ್ಣ, ಅವು ಮನೆಗೆ ಗೊತ್ತಾದರೆ ತೊಂದರೆ ಆಗ್ತದೆ.
ಹ್ಞೂ.
ಹಂಗನ್ಬಿಟ್ಟು yogesh ಮನೆ ಹಾಳಾದರೆ ಪರವಾಗಿಲ್ವಾ ನಿನಗೆ?
ಆ ಥರ ಅಲ್ಲ ಸರ್, ನಿಮ್ಮ.
ಮತ್ತೆ ಆ ಥರ ಅಲ್ಲ ಅಂದ್ರೆ ಇನ್ಯಾವ ಥರ? ಈಗ ರಾತ್ರಿ ತಂದಲ್ಲಿ ಗೇಟ್ ಹತ್ರ ಮಲಗಿ ಆ ಯಪ್ಪ ಕೊನೆ ಸ್ಟೇಜು ಬುಸು ಬುಸು ಅಂತವನೇ ಸತ್ತೋಗಿದ್ರೆ ಏನು? ಈಗ ನನಗೆ ಜೀವಂತವಾಗ ಅವನೇ ಹುಷಾರಾದರು, ಅವ್ರ ಮನೆಯವ್ರು ಸಿಕ್ಕಿದ್ರು, ನಾನು ಕಳಿಸ್ಕೊಟ್ಟೆ. ಗೇಟಲ್ಲೇ ಸತ್ತೋಗಿದ್ದಿದ್ರೆ
ಹೌದೌದು. ಹೌದೌದು.
ಹಾಂ ಅವಾಗ ನನ್ನ ಮಾನ ಮರ್ಯಾದೆ ಇಲ್ಲಿ ರೋಡಲ್ಲಿ ಹೋಗೋರು ಎಲ್ಲ ನೋಡಿಕೊಂಡು ಎಲ್ಲ ನನ್ನ ಮರ್ಯಾದೆ ಹೋಗ್ತಿರ್ಲಿಲ್ವಾ? ಮನುಷ್ಯತ್ವ ಬೇಕ್ರಿ ರೀ, ಮನುಷ್ಯರಾಗಿ ಹುಟ್ಟಿದೀವಿ, ಎಲ್ಲ ಮನುಷ್ಯರ ಥರ ನಡ್ಕೊಬೇಕು.
ಹೌದು.
ಪ್ರಾಣಿಗಿಂತ ಕಡೆಯಾಗಿ ನಡ್ಕೊತಾ ಇದೀವಿ ಮನುಷ್ಯರು ನಾವುಗಳೆಲ್ಲ. ಈಗ 6 ತಿಂಗಳಾದ್ಮೇಲೆ ಫೋನ್ ಮಾಡ್ತಾ ಇದೀಯ, ನಾನೇ ಸರ್ ಗೇಟ್ ಹತ್ರ ತಂದು ಬಿಟ್ಟು ಹೋಗಿದ್ದು ಅಂತ. ಅವಾರ್ಡ್ ಕೊಡ್ಬೇಕು ನಾನು ನಿಮ್ಗೆ ಇವಾಗ ಕರ್ದು.
ಇಲ್ಲ ಸರ್, ಅವಾಗಲೇ ಕಾಲ್ ಮಾಡಿದೆ, ಒಂದು 7-8 ಸರಿ ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ ಅವತ್ತು ನೀವು.
ಹ್ಞೂ, ರಿಸೀವ್ ಮಾಡಿಲ್ಲ ಅಂದರೆ ಕಾಯ್ಬೇಕಿತ್ತಣ್ಣ.
ಆಮೇಲೆ ಇನ್ನೊಬ್ಬರು ನಮ್ಮ ಫ್ರೆಂಡು.
ಒಂದೇ ಕಾಲ್ ಅಲ್ವಲ್ಲ ನನಗೆ, ಒಂದು ಕಾಲ್ ಬರಲ್ವಲ್ಲ ದಿನಕ್ಕೆ, ನೂರಾರು ಬರ್ತವೆ.
ಹೌದೌದು ಹೌದೌದು ಬರುತ್ತಣ್ಣ.
ಹಾಂ, ಸತ್ತೋಗಿ ಹೇಳಪ್ಪ, ನೀನು ನನ್ನ ಜಾಗದಲ್ಲಿ ನಿಂತ್ಕೊಂಡು ಹೇಳು. ಆ ಜಾಗದಲ್ಲಿ ನೀನು ಬಿಟ್ಟೋದಲ್ಲ, ಆ ಜಾಗದಲ್ಲಿ ಬೆಳಗ್ಗೆ ಆ ಯಪ್ಪ ಚಳಿಗೆ ತಡಿಯೋಕ್ಕಾಗದೆ ಸತ್ತೋಗ್ಬಿಟ್ಟಿರ್ತಿದ್ದ ಗೇಟ್ ಹತ್ರ. ನಾವು 6 ಗಂಟೆ 7 ಗಂಟೆಗೆ ನೋಡ್ಕೊಳಕ್ಕಾಗ್ದಿರೆ ನೋಡ್ಕೊಂಡು ಹೋಗೋರೆಲ್ಲ ಏನನ್ನೋರು ಹೇಳು?
ಹೌದೌದು. ಹೌದು, ಈ ಥರ ಇತ್ತು.
ಯಾರೋ ಹೊಡೆದು ಮಲಗಿಸ್ಬಿಟ್ಟಾರ ನೋಡಪ್ಪ ಇವ್ರು ಆಶ್ರಮದವ್ರು ಅಂತಲೇ ಹೇಳೋದು. ಒಳ್ಳೇದು ಯಾರು ಹೇಳ್ತಾರೆ?
ಹೌದು ಸರ್.
ಕೆಟ್ಟದ್ದೇ ಹೇಳೋದು ಜನ.
ಹೌದು, ಒಳ್ಳೇದು ಯಾರೂ ಹೇಳಲ್ಲ ಸರ್.
ಹಾಂ, ಮತ್ತೆ
ಒಳ್ಳೇದು ಯಾರೂ ಹೇಳಲ್ಲ.
6 ತಿಂಗಳಾದ್ಮೇಲೆ ಫೋನ್ ಮಾಡಿ ನಾನೇ ಸರ್ ಗೇಟ್ ಹತ್ರ ಮಲಗಿಸೋಗಿದ್ದು, ಈಗ ಚೆನ್ನಾಗಾಗಿದ್ದಕ್ಕೆ ಅವ್ರ ಮನೆಯವ್ರು ಸಿಕ್ಕಿದ್ರು, ಬಂದರು, ಕರ್ಕೊಂಡೋದ್ರು. ಸತ್ತೋಗಿದ್ದಿದ್ರೆ ಯಾರ ಮನೆ ಹಾಳಾಗ್ತಿತ್ತು? yogesh ಮನೆ ಹಾಳಾಗ್ತಿತ್ತು. ಮನುಷ್ಯತ್ವ ಬೇಕ್ರಿ ರೀ. ಹೇಳಿ, ಏನು ವಿಷಯ ಹೇಳಿ.
ಏನಿಲ್ಲ ಸರ್, ಅದಕ್ಕೆ ಮಾಡಿದ್ದೆ, ಇನ್ನೇನು ಆ ಥರ ಏನಿಲ್ಲ.
ಹಾಂ
ಈಗಲೂ ಏನು ಅಂತ ಇದಾಗಿ ನೋಡ್ತಾ ಇಲ್ಲ. ಅವನ ಹೆಸರಲ್ಲಿ 3 ಎಕರೆ ಜಮೀನು ಐತೆ.
ರೀ, ನನಗೆ ಯಾಕಣ ಅವ್ರ ಜಮೀನು ಸುದ್ದಿ, ಅವ್ರ ಸಂಸಾರ ಸುದ್ದಿ, ನಾನು ಅದ ಈಗ ನೋಡ್ಕೊಂತ ಇಲ್ಲ ಅಂದರೆ ನಾನು ಬಂದು ನೋಡ್ಕೊಳಕ್ಕಾಯ್ತದ?
ಹಾಂ. ಅಲ್ಲ ಅಲ್ಲ ಸರ್, ಅವತ್ತು ಅಲ್ಲಲ್ಲ, ನೀವು ನಿಮ್ಮನ್ನು ನಾನು ಇದು ಹೇಳ್ತಾ ಇಲ್ಲ ಸರ್.
ಹಾಂ, ನೀವೇನಾಗ್ಬೇಕು ಅವ್ರಿಗೆ?
ಅವತ್ತು ಸರ್ ನಾವೇನಿಲ್ಲ ಸರ್, ನಮ್ಮ.
ಏನು ಇಲ್ಲ ಅಂದಮೇಲೆ ನೀವು ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರಕ್ಕೆ ನಿಮ್ಗೆ ಏನಣ್ಣ ಅಧಿಕಾರ ಐತೆ ಹೇಳಣ್ಣ ಓಲಿ? ಹಾಂ, ಕರೆಕ್ಟ್ ತಾನೇ ನಾನು ಹೇಳ್ತಿರೋದು?
ಹಾಂ, ಹಂಗೆ ತಪ್ಪು ನಮ್ಮದೇ ಆಯಿತು.
ನೀನು ಒಳ್ಳೇದು ಮಾಡಿರ್ಬೋದಣ್ಣ, ನಾನು ಒಳ್ಳೇದೇ ಮಾಡ್ತಿರೋದು.
ಹೌದು ಹೌದು ಹೌದು. ಹ್ಞೂ.
ಒಳ್ಳೇದು ಯಾರು ನೋಡಲ್ಲ ಕಣಣ್ಣ, ಒಳ್ಳೇದು ಯಾರು ನೋಡ್ತಾರೆ?
ಒಳ್ಳೇದು ಯಾರೂ ನೋಡಲ್ಲ ಸರ್ ಈಗ.
ಹಂಗಿದ್ರೆ 160 170 ಜನ ನಾವು ಸಾಕ್ತಾ ಇದೀವಿ.
ಯಾರೂ ನೋಡಲ್ಲ.
ಎಷ್ಟೋ ಜನ ನಮಗೂ ಮಾತು ಬಾಯಿಗೆ ಬಂದಂಗೆ ಮಾತಾಡಲ್ವಾ?
ಮಾತಾಡ್ತಾರೆ ಸರ್, ಯಾಕೆ ಮಾತಾಡಲ್ಲ.
ಹಾಂ, ಮತ್ತೆ ಒಳ್ಳೇದು ಯಾರು ನೋಡ್ತಾರೆ? ಒಳ್ಳೇದು ಯಾವನಿಗೆ ಬೇಕು?
ಹೌದೌದು, ಒಳ್ಳೇದು ಯಾರೂ ಕೇಳಲ್ಲ ಸರ್ ಈಗ.
ತಲೆ ಒಡೆಯರು ತಲೆ ಹಿಡಿಯೋರೇ ಇಷ್ಟ ಆಗೋದು ಜನಕ್ಕೆ ಕೆಲವ್ರಿಗೆ.
ಹೌದೌದು.
ನೀವೇನೋ ತಂದು ಈಸಿಯಾಗಿ ಬಿಟ್ಬಿಟ್ಟು ಹೊರಟೋಗ್ತೀರಿ. ನಮ್ಮ ಕಷ್ಟಗಳು, ನಮ್ಮ ಪ್ರಾಣ ಹೋಗ್ತದ್ರಿ. ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ನಾವು ಸಾಯ್ತಾ ಇದೀವಿ.
ಹೌದು ಹೌದು ಸರ್, ನಿಮ್ಮ ಬಗ್ಗೆ.
ಅರ್ಥ ಆಯ್ತಾ? ನಮಗೆ ಆದಂಥ ಸಾವಿರ ತಲೆನೋವುಗಳಿರ್ತವೆ. ಎಲ್ಲವನ್ನು ನಾವು ವಿಡಿಯೋ ಮುಖಾಂತರ ವಿಡಿಯೋದಲ್ಲಿ ಬಂದು ಹೇಳೋಕ್ಕಾಗಲ್ಲ,
ಹೌದು. ಹೌದೌದು.
ಅರ್ಥ ಮಾಡ್ಕೊಬೇಕು. ಏನಾರು ವಿಷಯ ಐತಾ?
ಏನಿಲ್ಲ ಸರ್, ಆ ಕಡೆ ಬಂದಾಗ ಬರ್ತೀನಿ ಬಿಡಿ ಸರ್.
ಆಯಿತು.
ಓಕೆ. ಹಾಂ.